ನೆನ್ನೆ ನಡೆದ 78ನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಜಿಲ್ಲೆಯ ಅನೇಕ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡದೆ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿರುವುದು ಖಂಡನೀಯ ಎಂದು ಭೀಮ್ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷರಾದ ಹೊನ್ನೇಶ್ ಅವರು ತಿಳಿಸಿದರು.
ಇಂಡಿಪೆಂಡೆನ್ಸ್ ಡೇ ನಿನ್ನೆ ಆದಂಥ ಕೆಲವು ಘಟನೆಗಳು ಸರ್ಕಾರಿ ಮತ್ತು ಅರೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ ಅಂಬೇಡ್ಕರ್ ಫೋಟೋನ ಮಹಾತ್ಮ ಗಾಂಧಿ ಫೋಟೋ ಜೊತೆಯಲ್ಲಿ ಇಡಬೇಕು ಅನ್ನೋ ಸುತ್ತೋಲೆ ಇದ್ದರೂ ಕೂಡ ಕೆಲವೊಂದು ಕಡೆ ನಿನ್ನೆ ನಾವು ಗಮನಿಸಿರೋ ಪ್ರಕಾರ ನಮ್ಮ ಹತ್ರ ಫೋಟೋಗಳು ಕೂಡ ಅಲ್ಲಿ ಎಲ್ಲ ಫೋಟೋಗಳು ಇದೆ. ಫೋಟೋಗಳು ಅಂಬೇಡ್ಕರ್ ಫೋಟೋನ ಇಟ್ಟಿಲ್ಲ. ಅದೆಲ್ಲೆಲ್ಲಿ ಅಂತಂದರೆ ಹಿರೇಕುಳಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೊಸಪುರ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಆಗಿದೆ, ಅಲ್ಲೂ ಕೂಡ ಇಟ್ಟಿಲ್ಲ, ಈ ಫೋಟೋಸ್ ಇದೆ. ಮತ್ತು ಹರಿಹರದಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲ್ಲಿ ಹರಿಹರದಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮತ್ತು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮತ್ತು ಶಾಲಾ ಆಡಳಿತ ಇವರಿಬ್ಬರು ಸೇರ್ಕೊಂಡು ಆಯೋಜನೆ ಮಾಡಿದ್ರು ಕಾರ್ಯಕ್ರಮ, ಅಲ್ಲೂ ಕೂಡ ಅಂಬೇಡ್ಕರ್ ಫೋಟೋ ಇಟ್ಟಿಲ್ದಿದ್ದು ಬೆಳಕಿಗೆ ಬಂದಿದೆ. ಮತ್ತು ಲಯನ್ಸ್ ಬುದ್ಧಿ ಮಾಧ್ಯಮ ಮಕ್ಕಳ ಶಾಲೆ ಅಲ್ಲೂ ಕೂಡ ಅಂಬೇಡ್ಕರ್ ಭಾವಚಿತ್ರನ ಅಲ್ಲೂ ಕೂಡ ಇಟ್ಟಿಲ್ಲ. ಸುಮಾರು ನಮಗೆ ಗೊತ್ತಿರ್ತಕ್ಕಂಥ ಕಡೆಗಳಲ್ಲಿ ಒಂದು 3-4 ಕಡೆ ವಿಚಾರ ಬೆಳಕಿಗೆ ಬಂದಿದೆ. ಇನ್ನು ಹಲವಾರು ಕಡೆ ಈ ವಿಷಯಗಳು ಹಾಗೆ ಮುಚ್ಚೋಗುವಂಥ ಸಂಭವಗಳು ಹೆಚ್ಚಿದೆ ಸ್ನೇಹಿತರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾವ ಯಾವ ಶಾಲಾ ಕಾಲೇಜುಗಳಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡದೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದ್ದಾರೋ ಆ ಶಾಲಾ ಕಾಲೇಜಿನ ಮುಖ್ಯ ಶಿಕ್ಷಕರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆಯಾಗಬೇಕು. ಜೊತೆಗೆ ಅವರನ್ನು ಈ ಕೂಡಲೇ ಅಮಾನತು ಮಾಡಿ, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಈ ವಿಶ್ವ ನಾಯಕರು, ರಾಷ್ಟ್ರೀಯ ನಾಯಕರಿಗೆ ದೊಡ್ಡ ಅವಮಾನ ಆದಂಥ ಒಂದು ಕೃತ್ಯ ಇದು. ಹಾಗಾಗಿ ಈ ಪತ್ರಿಕಾ ಮುಖಾಂತರ ನಾವು ಈ ಕೂಡಲೇ ಇವರು ಕಾನೂನು ಕ್ರಮ ಆಗಬೇಕು, ಜೊತೆಗೆ ಅವರು ವೃತ್ತಿ ಕೂಡ ವಜಾ ಆಗಬೇಕು ಅಂತೇಳಿ ನಮ್ಮ ಸಂಘಟನೆಯಿಂದ ಒತ್ತಾಯ ಮಾಡ್ತಾಯಿದ್ವಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ 17/6/2024ರಂದು ನಾವು ಒಂದು DC ಅವರಿಗೆ ಮನವಿ ಕೊಟ್ಟಿದ್ವಿ. ಅದೇನಪ್ಪ ಅಂತಂದರೆ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ರಾಷ್ಟ್ರಗೀತೆ ಹೆಂಗೆ ಬೆಳಗಿನ ಪ್ರಾರ್ಥನೆ ಆಗುತ್ತೆ, ಆ ಸಂದರ್ಭದಲ್ಲಿ ರಾಷ್ಟ್ರಗೀತೆ ಜೊತೆಯಲ್ಲೇ ಸಂವಿಧಾನ ಪೀಠಿಕೆ ಓದಬೇಕು ಅನ್ನೋ ಕಡ್ಡಾಯ ಇದ್ದರೂ ಕೂಡ, ಸರ್ಕಾರದ ಸುತ್ತೋಲೆ ಇದ್ದರೂ ಕೂಡ ನಾವು DC ಅವ್ರಿಗೆ ಮನವಿನೂ ಕೊಟ್ಟಿದ್ವಿ. 19/6/2024ಕ್ಕೆ ಮನವಿ ಕೊಟ್ವಿ. ಆಲ್ರೆಡಿ 1.5ರಿಂದ 2 ತಿಂಗಳಾಯಿತು. ಇನ್ನೂ ಕೆಲವು ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಪೀಠಿಕೆಯ ಓದಿಸ್ತಾ ಇಲ್ಲ. ಇದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾಗುತ್ತೆ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಅಂತ ಹೇಳ್ತೀನಿ. ಜೊತೆಗೆ ಇದನ್ನು ಇಷ್ಟು ವಿಚಾರನ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸಿದ್ರು ಕೂಡ ನೆಗ್ಲಿಜೆನ್ಸಿ ಮಾಡಿದ್ರೆ, ಲೇಟ್ ಆದರೆ ನಾವು ಈ ವಿಷಯದ ವಿರುದ್ಧವಾಗಿ ಹೋರಾಟ ಮಾಡ್ತೀನಿ ಅಂತ.
ಯಾವುದೇ ದೇಶದಲ್ಲಿ ಮಹಾನ್ ವ್ಯಕ್ತಿಗಳನ್ನು ಗೌರವಿಸಬೇಕಾದದ್ದು ಆ ದೇಶದ ಕಾನೂನು ಮತ್ತು ಆ ದೇಶದ ವ್ಯವಸ್ಥೆ. ಭಾರತ ದೇಶದಲ್ಲೂ ಕೂಡ ರಾಜಮನೆತನಗಳಿದ್ದು, ಜಾತಿ ವ್ಯವಸ್ಥೆ ಇತ್ತು, ದೇಶ ಹರಿದು ಹಂಚಿ ಹೋಗಿತ್ತು, ಸಮಾನತೆ ಇರಲಿಲ್ಲ, ಹೆಣ್ಣು ಎರಡನೇ ದರ್ಜೆಲಾಗಿದ್ಲು, ರಾಜಕೀಯ ಸ್ಥಾನಮಾನ ಇರಲಿಲ್ಲ, ಅಂತಸ್ತಿರಲಿಲ್ಲ, ವಿದ್ಯೆ ಇರಲಿಲ್ಲ. ಮತ್ತು ಈ ತಾರತಮ್ಯಗಳನ್ನು ಒಂದು ಒಟ್ಟುಗೂಡಿಸೋ ದೃಷ್ಟಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಂವಿಧಾನದಲ್ಲಿ ಸಂವಿಧಾನದ ಪೀಠಿಕೆ ಪ್ರತಿಯೊಬ್ಬ ಮನುಷ್ಯನ ಒಗ್ಗೂಡಿಸೋದು ಹೇಳುತ್ತೆ.
ಅಲ್ಲ, ಈ ಸರ್ಕಾರದ ಸುತ್ತೋಲೆ ಇದ್ರೂ ಕೂಡ ಯಾವ ಸಂವಿಧಾನ ಅರ್ಥ ಮಾಡ್ಕೊಂಡಿದ್ದಾರೆ ಅವರು, ಅವ್ರ ಮನಸ್ಥಿತಿ ಎಂಥದ್ದು ಅಂತೇಳಿ ನಮಗೂ ಕೂಡ ಕಸಿವಿಸಿ ಆಗುತ್ತೆ ಮಾತಾಡೋಕ್ಕೆ. ಇಷ್ಟೆಲ್ಲ ಮಾಡಿದ್ರೂ ಸುತ್ತೋಲೆ ಹೊರಡಿಸಿದ್ದಾರೆ, ಮತ್ತೆ ಸಂವಿಧಾನ ಜಾಗೃತಿ ಜಾಥಾಗಳನ್ನ ವಿಲೇಜ್ ಬೈ ವಿಲೇಜ್ ನಡೆದಿದೆ. ಮತ್ತು ಇವ್ರು ಏನು ಜಾಗೃತಿ ಆಗಿದ್ದಾರೆ, ಯಾರು ಮಾಡ್ಯಾರ, ಯಾರು ಕೂಡ ಅನಕ್ಷರಸ್ಥರಲ್ಲ. ಇಲ್ಲಿ ಯಾರು ಮುಖ್ಯೋಪಾಧ್ಯಾಯರು, ಮತ್ತೆ ಸಹ ಶಿಕ್ಷಕರು, PT master, ಮತ್ತೆ ಇಲ್ಲೇನು ಬ್ಲೈಂಡ್ ಸ್ಕೂಲು ಒಂದು ಪ್ರೋಗ್ರಾಮ್ ಆಗಿದೆ, ಇಲ್ಲೆಲ್ಲರೂ ಕೂಡ ಈಗ ಗಾಂಧೀಜಿಯವರಷ್ಟೇ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಅನಿಲ್, ರಮೇಶ್, ಹುಣಸೆಮಕ್ಕಿ ಲಕ್ಷ್ಮಣ್, ರಾಕೇಶ್, ಸುಜಯ್, ಸುಧೀರ್ ಉಪಸ್ಥಿತರಿದ್ದರು.